ಎಲ್ಲರಿಗೂ ಧನ್ಯವಾದ. ನನ್ನ ಡ್ರೈವರ್ ಮಿತ್ರರಿಗೆ, ನನ್ನ ಬಂಧು ಬಾಂಧವರಿಗೆ ಎಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದ. ಈ ಪಯಣದ ಹಾದಿಯಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ಳುವ ಆಸೆ. ಮತ್ತು ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಸಂಚಾರಿ ಚಾಲಕ.
ಗೂಡು ಕಟ್ಟರೆ ಬಾಡಿಗೆ ಐತೆ ಅಂತ ಹೇಳ್ತಾರೆ, ಗೂಡೇ ಕಟ್ಟನಿಲ್ಲ ಅಂದ್ರೆ ಬಾಡಿಗೆ ಇಲ್ಲ ಅಂತ. ಯಾಕಂದ್ರೆ ಎಲ್ಲರೂ ಆಲ್ಮೋಸ್ಟ್ ಇವಾಗ ಕೇಳೋದೆಲ್ಲ ಕಂಟೈನರ್ಗಳನ್ನೇ, ಯಾರು ಓಪನ್ ಕೇಳಲ್ಲ ಜಾಸ್ತಿ. ಆ ಕೇಳ್ತಾರೆ ಎಲ್ಲ ಒಂದೊಂದ್ ಕಡೆ ಬೆಂಗಳೂರಲ್ಲಿ ಕೇಳೋದು. ಅದಾಗೆ ಗುರು ಮನೆ ತ ನಿಲ್ಸಿ ಗೂಡೆಲ್ಲ ಕಟ್ಟಿದ್ದು ಗುರು. ಏನೊಂದು ಅರ್ಧ ದಿವಸ ಗೂಡು ಕಟ್ಟಕ್ಕೆ ಆಗೋಯ್ತು ನಮ್ಗೆ. ಅದನ್ನ ಏನೋ ಬರಲ್ಲ ನಮ್ಗೆ ಅದೆಲ್ಲ. ಐಡಿಯಾ ತಗೊಂಡು ಐಡಿಯಾ ತಗೊಂಡು ಕಟ್ಟಿದ್ದು. ಅಲ್ಲಿ ಬಾಡಿಗೆ ಹೋಗಿದ್ವಿ ಗುರು, ಗೋವಾ ಬಾಡಿಗೆ ಲೋಡ್ ಮಾಡೋ ಅಂತ ಕಂಪ್ನಿಗೆ ಹೋದವು ಬೆಂಗಳೂರಲ್ಲಿ. ಆ ಕಂಪ್ನಿಗಳಿಗೆ ಹೋಗಿದ ತಕ್ಷಣ ಸರ್ ಇದನ್ನ ಗೂಡನ್ನ ಬಿಚ್ಚಲೇಬೇಕು ಅಂದ್ರೆ, ಏನ್ ಸರ್ ಗೂಡಿದ್ರೆ ಬಾಡಿಗೆ ಕೊಡ್ತೀನಿ ಅಂತಾರೆ, ನೀವು ಗೂಡೆ ಬಿಚ್ಚಿ ಅಂತ ಹೇಳ್ತಾ ಇದ್ರಲ್ಲ ಸರ್. ಇಲ್ಲ ಬಿಚ್ಚಲೇಬೇಕು ಅಂದ್ರು ಅವರು. ಸರಿ ಅಂತ ನಾನು ನಮ್ಮ ಮಳೆ ಇಬ್ರು ನಡಿಯಪ್ಪ ಅಲ್ಲಿ ಪಾರ್ಕಿಂಗ್ ಎಲ್ಲ ಬಿಚ್ಬಿಡೋಣ, ಯಾಕೆ ಸುಮ್ಮನೆ. ಆಮೇಲೆ ಫಸ್ಟ್ ಫಸ್ಟ್ ಬಂದಿರೋದು ಬಾಡಿಗೆ ಅದು. ಆಮೇಲೆ ಟಾರ್ಪಲ್ ಎಲ್ಲ ಬಿಚ್ಬಿಟ್ಟು ಹೊಟ್ಟೆ ಹಸಿ ಸ್ಟಾರ್ಟ್ ಆಗ್ಬಿಡ್ತು ಗುರು. ಅಲ್ಲಿಂದ ಹೋದು, ಅಲ್ಲಿ ಹೋದ್ರೆ ಒಂದೂವರೆ ಕಿಲೋಮೀಟರ್ ಹೋಗ್ಬೇಕಪ್ಪ ಆಚೆ ಕಡೆ ಹೋಟ್ಲಿಗೆ ಅಂದ್ರು. ಸರಿ ಬರೋದ್ರಲ್ಲೇ ತಿನ್ಕ ಬರ್ಬೇಕಾಯ್ತು, ಮರ್ತೋದು ಅನ್ಕಂಡು ಅಲ್ಲೇ ಒಂದು ಕಂಪ್ನಿಲೇ ಕ್ಯಾಂಟೀನ್ ಇತ್ತು ಗುರು. ಕ್ಯಾಂಟೀನ್ ಒಳಗೆ ಹೋದಾಗ ಒಬ್ಬೊಬ್ರಿಗೆ ಎಪ್ಪತ್ತು ಎಪ್ಪತ್ತು ರೂಪಾಯಿ ಅಂದ್ರು. ಸರಿ ಸರ್ ಆಯ್ತು ಹೇಳಿ ಊಟ ಕೊಡಿ ಅಂತ ಹೇಳಿ ಅಲ್ಲೇ ಊಟ ಗೀಟ ಎಲ್ಲ ಮಾಡ್ಕೊಂಡು ಇನ್ನೇನು ಜಲ್ದಿ ಲೋಡ್ ಮಾಡ್ಬಿಡ್ತಾರೆ, ಇವಾಗ ಲೋಡ್ಗೆ ಹೋಗಿ ರಿವರ್ಸ್ ಹೊಡಿಬೇಕು ಅನ್ಕೊಂಡು ಪಾರ್ಕಿಂಗ್ ಒಳಗೆ ಹೋದ ಗುರು. ಪಾರ್ಕಿಂಗ್ ಒಳಗೆ ಹೋಗಿದ ತಕ್ಷಣ ಕಾಲ್ ಮಾಡಿದೆ, ಏನ್ ಸರ್ ಲೋಡ್ ಬಿಡ್ಲಾ ಅಂತ. ಸರ್ ಸುಮಾರು ಒಂದು ಆರೂವರೆಗೆ ಲೋಡ್ ಆಗುತ್ತೆ, ಏನು ಟೆನ್ಷನ್ ಮಾಡ್ಕೋಬೇಡಿ, ಊಟ ಗೀಟ ಮಾಡ್ಕೊಬಿಟ್ಟೆ ಆರಾಮಾಗಿ ರೆಸ್ಟ್ ಆಳಿ ಅಂತ. ಗುರು ನಮ್ಗೆ ಹೆಂಗಾಗಿರೋಣ ಗುರು, ಬೆಳಿಗ್ಗೆ ಹೋಗಿರೋದು ಹನ್ನೊಂದು ಗಂಟೆಗೆ ಲೋಡ್ಗೆ, ಒಂದೇ ಸತಿ ಸಂಜೆ ಲೋಡ್ ಆಗ್ಬಿಡುತ್ತೆ ಒಂದು ಆರೂವರೆಗೆ ಅಂದ್ರೆ ಮನುಷ್ಯ ಎಷ್ಟು ತಾಳ್ಮೆಲಿ ಇರ್ಬೇಕು ಅಷ್ಟೇ ಇರಕ್ ಸಾಧ್ಯ ಗುರು. ನನ್ಗೆ ತಾಳ್ಮೆ ಕಟ್ಟೆನ ಹೊಡೆದೋಗ್ಬಿಡ್ತು ಗುರು, ಟೆನ್ಷನ್ ತಡೆಯಕ್ಕಾಗ್ಲಿಲ್ಲ ನನ್ಗೆ. ಆಮೇಲೆ ನಮಗ್ ಲೋಡ್ ಕಳಿಸ್ತಾರಲ್ಲ ಟ್ರಾನ್ಸ್ಪೋರ್ಟ್ ಅವ್ರಿಗೆ ಫೋನ್ ಆಗುತ್ತೆ, ಏನ್ ಸರ್ ಇದು ಆರು ಗಂಟೆಗೆ ಲೋಡ್ ಆಗುತ್ತೆ ಅಂತ ಹೇಳ್ತಾ ಇದಾರೆ ಅವ್ರನ್ನ, ಬೆಳಗ್ಗೆನೆ ಜಲ್ದಿ ಕಳಿಸ್ಬಿಟ್ರೆ ನೀವು, ಇವಾಗ ನೋಡಿದ್ರೆ ಆರು ಗಂಟೆ ಮೇಲೆ ಲೋಡ್ ಆಗುತ್ತೆ ಅಂತಾರೆ. ಹಿಂಗ್ ಮಾಡಿದ್ರೆ ನಾವು ಬಾಡಿಗೆ ಹೊಡಿದ್ವಿ, ಸಾಲ ತೀರ್ಸೋದ್ ಹೆಂಗೆ, ಗಾಡಿಗಳು ಕಂತುಗಳು ಕಟ್ಕೋದ್ ಹೆಂಗೆ, ನಮ್ ಜೀವನ ನಡ್ಸೋದ್ ಹೆಂಗೆ? ಒಂದೊಂದ್ ದಿವಸ ಬಂದು ಸಂಜೆ ತಕ ನಿಂತ್ಕೊಂಡು ಲೋಡ್ ಆದ್ರೆ ನಮ್ ಗತಿ ಏನಾಗ್ಬೇಕು ಸರ್? ಐದ್ ನಿಮಿಷ ಮಾತಾಡ್ತೀನಿ ಅಂದಿದ್ದ ಆಸಾಮಿ ಸಂಜೆ ಆರೂವರೆ ತಕ ಫೋನೇ ಮಾಡೋದ್ ಬೇಡವಾ ಅಂತ ಇಲ್ಲ. ಆಮೇಲೆ ಅಲ್ಲಿಂದ ಹೊಲ್ಟೋಗ್ಬಿಡೋಣ ಅನ್ಕೊಂಡು ಒಂದ್ ಮನ್ಸು, ಇವಾಗ ಗೂಡ್ ಗೀಡೆಲ್ಲ ಬಿಚ್ಚಾಕ್ಬಿಟ್ಟಿದೀವಿ, ಹೆಂಗ್ ಹೋಗೋದ್ ಅಲ್ಲಿಂದ? ಸರಿ ಬಂದಿದ್ ಕಡೆ ಎಲ್ಲ ನಾವು ವಾದ ಸಾದಿ ಮಾಡ್ಬಾರ್ದು, ಲೋಡ್ ಮಾಡ್ಕೊಂಡು ಹೋಗೋಣ ಅನ್ಕೊಂಡು ಏನ್ ಮಾಡ್ದೋ ಗುರು, ಒಂದ್ ಏಳು ಕಾಲ್ವರೆಗೂ ಕೂತ್ಕೊಂಡ ಗುರು. ಏಳುವರೆಗೆ ಅವರೇ ಫೋನ್ ಹಾಕಿದ್ರು, ಬನ್ನಿ ಸರ್ ಗಾಡಿ ತಗೊಂಡು ರಿವರ್ಸ್ ಹೊಡೀರಿ ಅಂತ. ನೋಡಿ ಇಲ್ಲೇ ರಿವರ್ಸ್ ಹೊಡ್ದಿದ್ರು. ಆ ಕ್ರೇನ್ ಅಲ್ಲಿ ಲೋಡ್ ಮಾಡಿದ್ರು ಗುರು, ಟನ್ನೇಜ್ ಏನಿಲ್ಲ, ಏನು ಬಂದ್ರೆ ಒಂದ್ ಸಾವಿರದ ಆರ್ನೂರು ಕೆಜಿ ಬಂದ್ರೆ ಹೆಚ್ಚು ಗುರು ಅದು. ಅಲ್ಲಿಂದ ಏನ್ ಮಾಡ್ದೆ, ಲೋಡ್ ಗೀಡೆಲ್ಲ ಮಾಡ್ಕೊಂಡು ಸುಮಾರು ಒಂದ್ ಹತ್ತುವರೆ ಆಗೋಯ್ತು ಲೋಡ್ ಮಾಡಕ್ಕೆ. ಬಿಲ್ ಗಿಲ್ಲೆಲ್ಲ ಇಸ್ಕೊಳ್ಳೋ ಅಷ್ಟೊತ್ತಿಗೆ ಹಗ್ಗ ಟಾರ್ಪಲೆಲ್ಲ ಹಾಕೊಂಡು ಒಂದು ಹನ್ನೊಂದು ಗಂಟೆಗೆ ಹೋಗಿ ಗೇಟಿಂದ ಆಚೆ ಹೋದು. ಆಚೆ ಬಂದ್ರೆ ನೈಸ್ ರೋಡಲ್ಲಿ ಒಂದು ಘಟನೆ. ಏನಪ್ಪ ಇದು ಅಂತ ನೈಸ್ ರೋಡಲ್ಲಿ ನೋಡಿದ್ರೆ ಫುಲ್ಲು ಟ್ರಾಫಿಕ್ ಜಾಮ್ ಆಗ್ಬಿಡೈತು ಗುರು. ಆ ರೋಡಲ್ಲಿ ಯಾವತ್ತೂ ಆಗೋದೇ ಇಲ್ಲ, ಅಲ್ಲಿ ಏನಾದ್ರು ಆದ್ರೇನೆ ಟ್ರಾಫಿಕ್ ಜಾಮ್ ಆಗುತ್ತೆ. ಹಂಗೂ ಜಲ್ದಿ ಕ್ಲಿಯರ್ ಆಗ್ಬಿಡುತ್ತೆ, ಅಲ್ಲಿ ಕ್ಲಿಯರೇ ಆಗ್ಲಿಲ್ಲ ಅಲ್ಲಿ ಜಲ್ದಿ. ಆಮೇಲೆ ಹುಬ್ಳಿ ತಗ ನಾನು ಗಾಡಿ ಹೊಡೆದೆ. ಹುಬ್ಳಿ ಬಿಟ್ಟು ಮುಂದೆಗಡೆ ಧಾರವಾಡ ಹತ್ತತ್ರ ನಮ್ಮ ಅಳಿಯನಿಗೆ ಎಬ್ಬರಿಸ್ಬಿಟ್ಟು, ನೀನ್ ಓಡ್ಸಪ್ಪ ಗಾಡಿನ ಅಂತ ಹೇಳ್ಬಿಟ್ಟು ನಾನು ಮಲಿಕಬಿಟ್ಟೆ. ನಮ್ಮ ಅಳಿಯ ಅದ್ ಹೆಂಗ್ ಗಾಡಿ ಅಲ್ಲಿಂದ ಹೊಡ್ಕೊಂಡ್ ಗುರು ಗೊತ್ತಿಲ್ಲ, ಒಂದು ಪ್ಲೇಸಲ್ಲಿ ನಿಲ್ಲಿಸ್ತಾ ಗುರು. ಅದು ಗ್ರೀನರಿ ನೋಡೋಕೆನೆ ನನಗೆ ಖುಷಿ ಆಗೋಯ್ತು ಗುರು. ಅದು ಏನಪ್ಪ ಈ ತರ ಐತೆ, ನೀನ್ ಯಾವ್ದಾದ್ರು ಬೇರೆ ದಾರಿಗೆ ಬಂದ್ಬಿಟ್ಟಿದ್ಯಾ? ನಾನ್ ಯಾವತ್ತು ಗೋವಾ ರೋಡಲ್ಲಿ ಹೋಗಿಲ್ಲ, ಗೋವಾಗೂ ಬಾಡಿಗೆ ಹೋಗಿಲ್ಲ ನಾನು. ಗೋವಾ ಹೆಂಗೈತೆ ಅನ್ನೋದೇ ಗೊತ್ತಿಲ್ಲ ಗುರು, ಅದ್ರಲ್ಲಿ ಏನೈತೆ ಅದ್ರಲ್ಲಿ. ಆಮೇಲೆ ಎದ್ದು ತಿರುಗಿ ನೋಡ್ತೀನಿ, ಗೋವಾ ರೋಡು ಹಸಿತ ಗುರು, ಆಕಾಶ ಭೂಮಿ ಎರಡು ಒಂದಾದಂಗ ಐತೆ. ಅಲ್ಲೇ ನಿಂತ್ಕೊಂಡು ಖುಷಿ ಆಗೋಯ್ತು ಗುರು ನನಗೆ. ಇನ್ನ ಏನೇನೈತಪ್ಪ ಮುಂದೆ ಅನ್ನೋದು ಕುತೂಹಲ ಸ್ಟಾರ್ಟ್ ಆಗ್ಬಿಡ್ತು ನನ್ಗೆ. ಆಮೇಲೆ ಓಡ್ಸಪ್ಪ ಅಂದೆ, ಬಾಬಾ ನೀವೇ ಓಡಿಸಿ ಅನ್ಬಿಟ್ಟು. ಸರಿ, ನನಗೊಂಥರ ಖುಷಿ, ಇನ್ನೇನ್ ನೋಡೋಣ ಘಾಟ್ ಸೆಕ್ಷನ್ ಎಲ್ಲ ಇದೇ ತರ ಇದೆಯಾ, ಇನ್ನ ಬೇರೆ ತರ ಇದೆಯಾ, ಯಾಕಂದ್ರೆ ಒಂದು ಮನ್ಸಲ್ಲಿ ಇರುತ್ತೆ ಕುತೂಹಲ, ನೋಡೋಣ ಅಂತ ಹೊಸ ದಾರಿಗಳು. ಸರಿ, ಅಲ್ಲಿಂದ ಏನ್ ಮಾಡ್ದೆ, ನಾನೇ ಗಾಡಿ ಓಡಿಸ್ಕೊಂಡು ಬಂದೆ ಗುರು. ಸಿಂಗಲ್ ರೋಡು, ಮಳೆ ಬೇರೆ, ಏನು ಮಳೆನೇ ಬಿಡ್ತಲ್ಲ ನಮ್ಗೆ ಗೋವಾ ಹೋಗಿ ಸೇರೋ ತಕನು. ಗೋವಾ ಹೋಗಿ ಸೇರೋ ತಕ ಒಂದ್ ಯಾವ್ದೋ ಒಂದ್ ಹಳ್ಳಿ ಬಂತು ಗುರು. ಅಲ್ಲಲ್ಲಿ ಸಿಗೋ ಒಂದು ಒಂದೊಂದ್ ಮನೆಗಳು, ಒಂದೊಂದ್ ಲೈಟು ಈ ತರ ಇರುತ್ತೆ ಅಲ್ಲಿ. ಆಮೇಲೆ ಒಂದ್ ಯಾವ್ದೋ ಒಂದ್ ಏರಿಯಾಗ ಬಂದು ಏರಿಯಾ ಅಥವಾ ಬನ್ಗಿನ್ ತಾಂಡಿ ತಿನ್ಕಂಡು, ಗೊತ್ತಲ್ಲ ಬಾಯಿ ಆಡಿಸ್ತಿಲ್ಲ ಅಂದ್ರೆ ಡ್ರೈವರ್ಗಳು ಗಾಡಿ ಓಡಲ್ಲ. ಒಂದ್ ಬಿಡ್ಜ್ ರೆಡಿ ಆಗ್ತಾ ಇತ್ತು ಅಲ್ಲಿ. ಆ ಬಿಡ್ಜು ಬಿಡ್ತಾರ ಇಲ್ವಾ ದೊಡ್ಡ ಗಾಡಿಗಳು ಅನ್ಕೊಂಡು ಮುಂದೆ ಒಬ್ರು ಎದುರಿಸ್ಬಿಟ್ಟಿದ್ರು ನನಗೆ, ಅಲ್ಲಿ ಹೋಗಕ್ ಬಿಡಲ್ಲ ನಿಮ್ಗೆ, ಯಾಕೆ ಬಂದ್ರೆ ಈ ಕಡೆಯಿಂದ, ನೀವು ಮತ್ತೆ ಬೇರೆ ದಾರಿಲಿ ಹೋಗ್ಬೇಕು ಅಂತ. ಇದೇನಪ್ಪ ಇದು ಬೇರೆ ದಾರಿಲಿ ಹೋಗ್ಬೇಕು ಅಂತ ಹೇಳ್ತಾರಲ್ಲ ಅಂತ ಮನ್ಸಲ್ಲಿ ಒಂದ್ ಅನ್ಕಂಡು ನಡಿ ಹೋಗೋಣ ಅದ್ರ ಮೇಲೆ ಅಂದ ಹೋದೆ. ಅಲ್ಲಿ ಯಾರು ಏನು ಹೇಳಲಿಲ್ಲ ನಮ್ಮನ್ನ. ಅಲ್ಲಿಂದ ಮುಂದೆ ಬಂದೆ ಗುರು, ಸ್ವರ್ಗ ಗುರು ರೋಡ್, ಸ್ವರ್ಗಕ್ಕಿಂತ ಜಾಸ್ತಿ. ಆಮೇಲೆ ನಮ್ಮ ಮಳೆ ಎಲ್ಲಾರು ಸೈಡ್ಗೆ ಹಾಕ್ಬವ, ಅಡಿಗೆ ಗಿಡಿಗೆ ಮಾಡೋಣ, ಊಟ ಗೀಟ ಮಾಡ್ಕೊಂಡು ಹೋಗೋಣ. ಸರಿ ಕಣಪ್ಪ ಆಯ್ತು, ಎಲ್ಲಾರು ಸೈಡ್ಗೆ ಹಾಕ್ತೀನಿ. ಹನ್ನೊಂದುವರೆ ಆಗಿತ್ತು ಗುರು ಟೈಮ್. ಸ್ಟಾರ್ಟ್ ಮಾಡ್ದ ಕಣಪ್ಪ, ಎಲ್ಲ ತಂದು ಇಕ್ಕಂಡು. ಅಲ್ಲಿ ಹೊಳೆ ಬೇರೆ ಇತ್ತು, ಹೊಳೆಲಿ ನೀರ್ ಬೇರೆ ಹಿಡಿತಾ ಇದ್ದು, ನಿಂತ್ಕೊಳಕ್ ಜಾಗ ಇದ್ದಿದೆ ಅದೊಂದೇನೆ, ಅದ್ ಬಿಟ್ರೆ ಇನ್ನೆಲ್ಲೂ ಇಲ್ಲ ದಾರಿಯಲ್ಲಿ. ಇನ್ನು ರೋಡಿಗೆ ನಿಂತ್ಕೊಳ್ಳುತ್ತೆ, ಅದು ಸಿಂಗಲ್ ರೋಡ್ ಬೇರೆ, ಅಲ್ಲಿ ನಿಲ್ಸಕ್ಕಾಗಲ್ಲ. ಆಮೇಲೆ ನೀರ್ ಗೀರೆಲ್ಲ ಹೊಳೆಲಿ ಹಿಡ್ಕೊಂಡು ಅಡಿಗೆ ಮಾಡಕ್ ಸ್ಟಾರ್ಟ್ ಮಾಡಿದ ಅಷ್ಟೇ ಗುರು. ಅನ್ನ ಮಾಡಿದ ತಕ್ಷಣನೇ ಇನ್ ಚಿತ್ರಾನ್ನ ಮಾಡ್ತೀನಿ ಅಂದ. ನಾನ್ ಸರಿ ಮಾಡಪ್ಪ ಚಿತ್ರಾನ್ನನೇ ತಿನ್ನೋಣ ಇನ್ನೇನೆ. ಚಿತ್ರಾನ್ನ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ಮಳೆ ಬಂದ್ಬಿಡೋಣ. ಮಳೆ ಬಂದಿದ ತಕ್ಷಣ ನಾನ್ ಟಾರ್ಪಲ್ ಎತ್ಕೊಂಡ್ ನೋಡಪ್ಪ ಇನ್ ಬಿಡಲ್ಲ ಮಳೆ ಇದು, ಅಡಿಗೆ ಮಾಡು, ಊಟ ಮಾಡ್ಕೊಂಡು ಹೊಲ್ಟೋಗ್ಬಿಡೋಣ, ಸುಮ್ನೆ ಯಾಕೆ ಮಳೆ ಟಾರ್ಪಲ್ ಎಲ್ಲ ಹೊಚ್ಕೊಂಡು ಗುರು. ನನ್ನ ಒಗ್ಗರಣೆ ಎಲ್ಲ ಹಾಕ್ಬಿಟ್ಟ ಗುರು. ಆ ಒಗ್ಗರಣೆಗೆ ನನ್ ಕಣ್ಣು ಮೂಗು ಏನು ಕಾಣಿಸ್ತಲ್ಲ, ಮಳೆ ಬೇರೆ ಮ್ಯಾಲಿಂದ ಬೇರೆ ಸುರಿತಾ ಐತೆ, ಈ ಕಡೆ ಘಾಟು ಗುರು. ಎಲ್ಲಾರುನು ಅರಶಿನ ಚಿತ್ರಾನ್ನ ಮಾಡಿದ್ರೆ ನನ್ನ ಎಳೆಯ ಕೆಂಪು ಚಿತ್ರಾನ್ನ ಮಾಡ್ಬಿಟ್ನಲ್ಲ ಗುರು, ಖಾರದ ಪುಡಿ ಎಲ್ಲ ಹಾಕಿ. ಯಾಕಂದ್ರೆ ಅಲ್ಲಿ ಅರಶಿನೂ ಇರ್ಲಿಲ್ಲ, ಏನೂ ಇರ್ಲಿಲ್ಲ ಅಲ್ಲಿ. ಆಮೇಲೆ ಅಲ್ಲಿ ಗ್ಯಾಪಿಸ್ಕೊಂಡಾನೆ ಏನೋ ತರ್ಬೇಕಾಯ್ತು ಬಾವ. ಇವಾಗ ಏನೈತೆ ಅದ್ರಲ್ಲಿ ಅಡ್ಗೆ ಮಾಡು, ಅದ್ ಹೆಂಗಿರುತ್ತೆ ಹಂಗ್ ಊಟ ಮಾಡ್ಕೊಂಡು ಹೋಗೋಣ. ಅಡ್ಗೆ ಎಲ್ಲ ಮಾಡೋ ಅಷ್ಟೊತ್ತಿಗೆ ಗುರು ಎಲ್ಲ ಟೋಟಲ್ ಆಗಿ ನೆಂದು. ಘಾಟ್ ಸೆಕ್ಷನ್ ಅಲ್ಲಿ ಅಡ್ಗೆ ಮಾಡ್ಕೊಂಡ್ ತಿಂತಾರ ಒಂದ್ ಕಡೆ ಖುಷಿ ಇದ್ರೆ, ಇನ್ನೊಂದ್ ಕಡೆ ಏನಪ್ಪ ಈ ಟೈಮಲ್ಲೇ ಎಂಜಾಯ್ ಮಾಡೋ ಟೈಮಲ್ಲಿ ಮಳೆ ಬಂದ್ಬಿಡ್ತಲ್ಲ ಆಮೇಲೆ ಅಡುಗೆ ಎಲ್ಲ ಮಾಡ್ಕೊಂಡು ಎತ್ಕೊಂಡು ಗಾಡಿ ಒಳಗೆ ಹೋದು, ಗಾಡಿಲ್ಲ ಊಟ ಗೀಟ ಎಲ್ಲ ಮಾಡ್ಕೊಂಡು ಹೋದ್ರು. ಅಲ್ಲಿಂದ ನಮ್ಮ ಪ್ರಯಾಣ ಎಲ್ಲ ಎತ್ತಿಕೊಂಡು ಮುಂದೆ ನಮ್ಮ ಗೋವಾ ಒಳಗೆ ಹೋಗ್ಬೇಕಾಯ್ತು. ಅಲ್ಲಿಂದ ಸುಮಾರು ಒಂದು ಮೂವತ್ತು ಕಿಲೋಮೀಟರ್ ಬಂದ್ರೆ check post, Goa check post ಅಂತೆ. ನಾನೇನು ಅನ್ಕೊಂಡೆ, ಇದು ಈ ಹೈದ್ರಾಬಾದಲ್ಲಿ ತಮಿಳ್ನಾಡಲ್ಲಿ ಆಯ್ತಲ್ಲ ಅದೇ ತರ ಇರುತ್ತೆ ಏನೋ, ಆ ಕಡೆ ಯಾರು ನಮ್ಗೇನು ದುಡ್ಡು ಗಿಡ್ಡು ಅಷ್ಟೊಂದೇನು ಹಿಂಸೆ ಕೊಡ್ಲಿಲ್ಲ. ಈ ಹೈದ್ರಾಬಾದ್ ಸೈಡು ತಮಿಳ್ನಾಡು ಸೈಡು ಅಷ್ಟೆಲ್ಲ ನಮ್ಗೇನು ಅನ್ಸ್ತು ಇಲ್ಲ, ಯಾರು ನಮ್ಗೆ ಅಷ್ಟೊಂದು ಟಾರ್ಚರು ಕೊಟ್ಟಿಲ್ಲ ನಮ್ಗೆ. ಗೋವಾ ಅಥವಾ ಟಿ ಪಿ ಕಟ್ಬೇಕಾದ್ರೆ ಗುರು ಅಲ್ಲಿ ಗುರು ಸ್ಟಾರ್ಟ್ ಆಗಿದ್ ನಮ್ಗೆ ಸಮಸ್ಯೆ ಮೇಲೆ ಸಮಸ್ಯೆ ಸ್ಟಾರ್ಟ್ ಆಯ್ತು. ಅಲ್ಲಿ ಎಂಟ್ರಿ ಫೀಸ್, ಬೇಳೆಕಾಳು ಫೀಸು ಹೇಳಿ ಗುರು ಚಿಲ್ಲರೆ ಮಾಡಿಸ್ ಮಾಡಿಸಿ ಕೊಡೋ ವರ್ಷದಿಗೆ ನಮ್ಮ ಹತ್ರ ಇರೋ ದುಡ್ಡೆಲ್ಲ ಖಾಲಿ ಆಗೋಯ್ತು ಗುರು. ಒಳ್ಳೆ ನಾವ್ ಯಾವ್ದಕ್ಕಪ್ಪ ಬಂದ್ಬಿಟ್ಟು ನಾವ್ ಈ ಗೋವಾಳಿಕೆ ಬರ್ಲೇಬಾರ್ದಾಯ್ತು ಈ ಬಾಡಿಗೆ ಅನ್ನಿಸ್ಬಿಡ್ತು ನನಗೆ. ಎಷ್ಟು ಆಸೆಯಿಂದ ಎಲ್ಲಾನು ಪ್ಲೇಸ್ಗಳೆಲ್ಲ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡ್ ಬಂದು ಅಷ್ಟೇ ನಿರಾಸೆ ಆಗೋಯ್ತು ಗುರು ನನಗೆ. ಎಷ್ಟು ರೋದನೆ ಕೊಟ್ಬಿಟ್ರು ಗುರು ನನಗೆ ಅಲ್ಲಿ. ನನಗಂತೂ ಇದು ಯಾಕಪ್ಪ ಇದು ಈ ಪರಿಸ್ಥಿತಿ, ನಮ್ಗೆ ಚಾಲಕರಿಗೆ ಇಷ್ಟೊಂದು ಹಿಂಸೆ ಐತಲ್ಲಪ್ಪ ಅನ್ನಿಸ್ಬಿಡ್ತು ಗುರು ದೊಡ್ಡ ಗಾಡಿಲಿ ನನಗೆ. ಅಲ್ಲಿಂದ ಎಲ್ಲ ದುಡ್ಡೆಲ್ಲ ಕೊಟ್ಕೊಂಡು ನಾವು ಆ ಥರ ಘಾಟ್ ಸೆಕ್ಷನ್ ಅಲ್ಲೆಲ್ಲ ಹೊಡ್ಕೊಂಡು ಬಂದ್ರೆ ಅಂದ್ರೆ ನಾವು ಲೋಡ್ ಮಾಡಿರೋದು ಶನಿವಾರ ಎಲ್ಲ ಗಾಡಿ ಹೊಡ್ತಿದೀವಿ. ಭಾನುವಾರ ಸುಮಾರು ಒಂದು ಹತ್ತುವರೆಗೆ ಅಲ್ಲಿ ಹೋದ. ಅಲ್ಲಿಗೆ ಹೋದ್ರೆ ಕರೆದ್ರು, ಹನ್ನೊಂದುವರೆ ಕರೆದಿದ ತಕ್ಷಣ ಅಲ್ಲಿ ನೋಡಿ ರಿವರ್ಸ್ ಹೊಡೆದ್ಬಿಡಪ್ಪ ಅಂದ್ರು. ಆವಾಗ ಒಂಥರ ಖುಷಿ ಆಗೋಯ್ತು ಗುರು, ಏನಪ್ಪ ಹೆಂಗೋ ಮಧ್ಯಾಹ್ನ ಮಾಡಿಲ್ವಲ್ಲ ಜಲ್ದಿನೇ ಅನ್ಲೋಡ್ ಮಾಡ್ತಾರಲ್ಲ ಅಂತ. ಹಿಂದೆ ರಿವರ್ಸ್ ಹಾಕ್ದೆ ಗುರು. ರಿವರ್ಸ್ ಹಾಕಿದ ತಕ್ಷಣ ನೋಡಿ ಕ್ರೇನಲ್ಲೆಲ್ಲ ಎತ್ತವ್ರೆ, ನಾನು ಕೈಯಲ್ಲಿ ಇಳಿಸ್ತಾರೆ ಅನ್ಕೊಂಡೆ ಅದನ್ನ. ಆ ಅದೇ ಚಿಕ್ಕ ಗಾಡಿ ಬರುತ್ತಲ್ಲ ಅದು ಫೋರ್ ವೀಲರ್, ಅದ್ರಲ್ಲಿ ಎತ್ತುತ್ತಾರೆ ಅನ್ಕೊಂಡೆ. ಏನೋ ಐತೆ ಮೇಲ್ಗಡೆ ಕ್ರೇನು, ಅದ್ರಲ್ಲಿ ಇಳಿಸ್ತಾರಲ್ಲಿ. ಆಲ್ರೆಡಿ ಅದು ಇರೋದೇ ಅದೇ ತರ ಅಂತ ಎಲ್ಲ ಜಲ್ದಿ ಜಲ್ದಿ ಇಳಿಸ್ತರು. ಗೇಟಲ್ಲಿ ಬಂದು ನಿಂತ್ಕೊಂಡೆ, ಬಿಲ್ಲೆಲ್ಲ ರಿಸೀಟ್ ಬಿಲ್ಲೆಲ್ಲ ಕೊಟ್ರು. ರಿಸೀಟ್ ಆಗೈತೆ ಹೋಗಪ್ಪ ಅಂತ. ಅಲ್ಲಿ ರಿಸೀಟ್ ಬಿಲ್ಲೆಲ್ಲ ವಾಟ್ಸಾಪ್ ಮಾಡಿದೆ, ಹಣ ಪೇಮೆಂಟ್ ಹಾಕ್ಪ ಹಣ. ಅವ್ರು ಹೇಳಿದ ಒಂದೇ ಡೈಲಾಗ್, ಸುಮಾರು ಒಂದು ಮೂರುವರೆ ನಾಲ್ಕು ಗಂಟೆಗೆ ಹಾಕ್ತೀನಿ, ಅಲ್ಲೇ ಎಲ್ಲರೂ ಸೈಡ್ಗೆ ಹಾಕು ಸರ್, ಬೇರೆ ಕಡೆ ಎಲ್ಲರೂ ಲೋಡ್ ನೋಡೋದು ಬೇಡವಾ ಸರ್, ನಾವು ಬಂದೇ ಇಲ್ಲಿ ಎರಡು ದಿವಸ ಆಗ್ಬಿಡೈತೆ, ಇನ್ನು ಮತ್ತೆ ಸೋಮವಾರ ಲೋಡ್ ಸಿಗಲ್ಲ ಸರ್, ಟ್ರಾನ್ಸ್ಪೋರ್ಟ್ ಹತ್ರ ಹೋಗ್ಬೇಕು, ಇಲ್ಲ ನಿಮ್ದೇ ಯಾವ್ದಾದ್ರು ಲೋಡ್ ಇದ್ರೆ ಹೇಳಿ ನಾವು ಲೋಡ್ ಮಾಡ್ಕೊಂಡು ಬಂದ್ಬಿಡ್ತೀವಿ, ಒಂದು ಮೂರುವರೆ ತನಕ ಹೇಳ್ತೀನಿ ಅಂದ್ರು. ಅವ್ರಿಗೂ ವೆಯ್ಟ್ ಮಾಡ್ದು, ವೆಯ್ಟ್ ಜಾರ್ ಆಗೋಯ್ತು ನನಗಂತೂ. ಆಮೇಲೆ ಏನ್ ಮಾಡಿದೆ, ನನ್ನ ಫ್ರೆಂಡಿಗೆ ಫೋನ್ ಮಾಡಿದೆ, ಇಲ್ಲಿ ಈ ತರ ಆಗೋಯ್ತು ಅಂತ. ಸಾಯಿ ಟ್ರಾನ್ಸ್ಪೋರ್ಟ್ ಅಂತ ಐತೆ, ಅಲ್ಲಿಗೆ ಹೊಲ್ಟೋಗ್ಬಿಡೋಣ, ಜಲ್ದಿ ಲೋಡ್ ಆಗ್ಬಿಟ್ಟೈತೆ. ಅಲ್ಲಿಂದ ಗುರು ಅರವತ್ತು ಕಿಲೋಮೀಟರ್. ಅಲ್ಲಿಂದ ಏನ್ ಮಾಡ್ದು, ನಡೆಯಪ್ಪ ಹೋಗೋಣ ಅಂತ ನಮ್ಮ ಅಳಿನ್ಗೆ ಹೇಳಿ ಆ ಅರವತ್ತು ಕಿಲೋಮೀಟರ್ ಹೋಗೋಷ್ಟೊತ್ತಿಗೆ ನನಗೆ ಆ ಫಸಿನೋ ಅನ್ನೋದು ಅದೆಲ್ಲ ಐತೆ ಅಲ್ಲಿ, ಅಲ್ಲೇನೆ ಹೋಗೋದಾರಲ್ಲೇ ಸಿಗುತ್ತೆ ಅಂತ ಗೊತ್ತೇ ಇಲ್ಲ ಗುರು. ಒಂದ್ ಬ್ರಿಡ್ಜ್ ಮೇಲೆ ಹೋದೆ, ಆ ಬ್ರಿಡ್ಜ್ ಮೇಲೆ ಹೋಗಿದ ತಕ್ಷಣ ನದಿ ಗುರು, ನದಿ ಒಳಗೆ ಫಸಿನೋ ಎಲ್ಲ ನಿಂತೈತೆ ಮೊದ್ಲು. ಆ ಬ್ರಿಡ್ಜ್ ಮೇಲೆ ನಮ್ಮ ಅಳಿನ್ಗೆ ಹಿಂದೆ ಕಳಿಸ್ಬಿಟ್ಟು ಕವರ್ ಮಾಡಪ್ಪ ನೋಡೋಣ ಅಂತ ಹಿಂದೆ ಕಡೆ ಹೋಗಿ ಬಾಡಿಗೆಲ್ಲ ಹತ್ಕೊಂಡು ಅವನೇನೆ ಕವರ್ ಮಾಡ್ದ. ಆ ಫಸಿನೋ ನೀರೊಳಗೆ ನಿಂತೈತ್ ಗುರು, ಆ ನೀರೊಳಗೆ ನಿಂತಿರೋದೇ ಫಸಿನೋ ಅಂತ. ಸರಿ, ನಮ್ಗೆ ಅಲ್ಲಿ ಅದೃಷ್ಟ ಇಲ್ಲ, ನಮ್ಗೆ ಅಲ್ಲಿ ಹೋಗಿ ನೋಡೋಣ ಅನ್ನಕ್ಕೆ, ಯಾಕಂದ್ರೆ ಫಸ್ಟೇ ಚಿತ್ರಾನ್ನ ಕಾಸಿಲ್ಲ ಇಲ್ಲಿ ನಮ್ಗೆ, ಬಂದಿರೋದು ಬಾಡಿಗೆ, ಗಾಡಿ ಓಡಿಸ್ ಜೀವನ ನೋಡ್ಬೇಕು, ಜೀವನ ಕಟ್ಕೋಬೇಕು. ಇನ್ ಫಸಿನ ಆಡಕ್ ಹೋದ್ರೆ ನಾವು ಕೆಸಿನೋ ಆಗೋಯ್ತೀವಿ. ಅಲ್ಲಿಂದ ಟ್ರಾನ್ಸ್ಪೋರ್ಟ್ಗೆ ಹೋಗೋಣ ಅಂತ ಇನ್ನೇನು ಒಂದ್ ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ಹೋಗ್ಬೇಕು ಗುರು. ಮತ್ತೆ ಶುರು ಗುರು ಅದೇ ಹಳೆ ಕತೆನೆ. ಸೈಡ್ಗೆ ಹಾಕ್ ಈ ಬ್ರಿಡ್ಜ್ ಮೇಲೆ ಏನಕ್ಕೆ ಇಷ್ಟೊಂದು ಫಾಸ್ಟ್ ಆಗಿ ಬಂದೆ ಸರ್? ನಾನೆಲ್ಲಿ ಸರ್ ಫಾಸ್ಟ್ ಆಗಿ ಬಂದ್ರೆ ಅಂದ್ರೆ ಮೂವತ್ತರ ಮೇಲೆ ಬರಂಗಿಲ್ಲ, ಬರ್ಬೇಕಾಗಿರೋದೇ ಮೂವತ್ತರ ಮೇಲೆ. ನೀನ್ ನಲ್ವತ್ತೈದ್ರ ಮೇಲೆ ಬಂದಿದ್ಯಾ, ನಲ್ವತ್ತರ ಮೇಲೆ ಬಂದಿದ್ಯಾ, ಅದ್ರ ಮೇಲೆ ಬಂದಿದ್ಯಾ ಅಂತ. ಹೈ ಕರ್ಮ, ಏನ್ ಮಾಡ್ಬೇಕು? ಇಲ್ಲೇ ಕಟ್ಟಿದ್ರೆ ಐನೂರು ರೂಪಾಯಿ, ಆನ್ಲೈನ್ ಅಲ್ಲಿ ಕಟ್ಟಿದ್ರೆ ಎರಡೂವರೆ ಸಾವಿರ. ಇನ್ ಯಾರ ಹೆಸ್ರ ಮೇಲೆ ಇರೋ ಗಾಡಿಗಳನ್ನ ಫೈನ್ಗಳು ಹೆಂಗ್ ಹಾಕ್ಸಣ? ಹ್ಮ್ ಸರಿ ಸರ್ ಕಟ್ಟಣ, ದುಡ್ದಿರೋದೇ ನಿಮಗ್ ತಿನ್ಸಕ್ಕೆ ಅಲ್ವಾ, ಆಯ್ತು ಸರ್ ಕಟ್ತೀನಿ ಅಂತ ಅಲ್ಲೂ ಫೈನ್ ಕಟ್ಟಿದೆ. ಅಲ್ಲಿ ಕಟ್ಟು ಒಂದು ಅರ್ಧ ಕಿಲೋಮೀಟರ್ ಅರ್ಧ ಕಿಲೋಮೀಟರ್ ಹೋಗಿದ್ದೀನಿ ಗುರು. ಮುಂದೆ ಒಬ್ರು ಹಿಡ್ಕೊಳ್ಳೋದ, ಐ ಬಾಯಲ್ಲಿ ಸೈಡ್ಗೆ ಹಾಕು ಗಾಡಿ. ನಾನೇನ್ ಇವ್ರು ಕೆಲ್ಸದಾರ ಇಲ್ಲ ಇಷ್ಟೊಂದು ನಿಷ್ಠೆಯಿಂದ ಕೆಲಸ ಮಾಡ್ತಾರಲ್ಲ ಇವ್ರು ಅನ್ಕೊಬಿಟ್ಟರು. ಆಮೇಲೆ ಹಾ ಎಂಟ್ರಿ ಕೊಡು, ಇವಾಗ ತಾನೆ ಅಲ್ಲೇನ್ ಕೊಟ್ಟಿರೋದು ಸರ್, ಅಲ್ಲಿ ಬೇರೆ ಹಾಕಿಸ್ಕೊಂಡಿದೀನಿ, ಇನ್ ಮುಂದೆ ಎಲ್ಲಿಂದ ಹಾಕಿಸ್ಕೊಳ್ಳೋಣ, ನಮ್ ಕೈಲಿ ಇಲ್ಲ ದುಡ್ಡು, ನೋಡಿ ಇಲ್ಲಿ ಹಾಕಿರೋದು ಸ್ಲಿಪ್. ಅಲ್ಲೇನಂತಾರೆ ಇಬ್ರು, ಆ ಸ್ಲಿಪ್ ಯಾರ್ಗ್ ಹಾಕಿರೋದು, ಅವ್ರ ಹೆಸರು ಹೇಳು. ನನಗೇನ್ ಹೆಸರು ಗಿಸ್ರು ಎಲ್ಲ ಓದಕ್ ಬರಲ್ಲ ಗುರು. ಆಮೇಲೆ ನನಗೆ ಇದ್ರ ಮೇಲೆ ಬರಲ್ಲ ಸರ್, ನೋಡಿ ಇದೇನೆ ಹೆಸರು. ಆಮೇಲೆ ಅವ್ರ ಭಾಷೆಯಲ್ಲಿ ಹೇಳ್ತಾವ್ರೆ, ಡ್ರೈವರ್ಗಳೆಲ್ಲ ಬುದ್ಧಿವಂತರು, ಏನಾದ್ರು ಆನ್ಲೈನ್ ಗಿನ್ಲೈನ್ ಹಾಕ್ಬಿಟ್ಟರು, ಇವ್ರೇನಕ್ಕೆ ಹಾಕಿಸ್ಕೊಂಡ್ರು ಈ ತರ, ನಿನಗ್ ಸ್ಲಿಪ್ ಕೊಟ್ಟಿಲ್ವಾ ಆ ಅಂತ ಅವ್ರವ್ರೆ ಮಾತಾಡ್ಕಂತವ್ರೆ. ನನಗೆ ಅರ್ಥ ಆಯ್ತೈತೆ, ಅವ್ರು ತಿರ್ಗಿಸ್ ಅವ್ರ ಭಾಷೆಲಿ ನನ್ಗೆ ಹೇಳಕ್ ಬರ್ತಾ ಇಲ್ಲ. ಆಗ್ತಾ ಸರಿ ಆಯ್ತು ಹೋಗು, ಅಲ್ಲೇನು ಕೇಳಲಿಲ್ಲ. ನನ್ ಪುಣ್ಯ, ಅವ್ರಿಗೆ ದುಡ್ಡು ಹಾಕಿರೋ ಸ್ಲಿಪ್ ನೋಡಿ ಇದೇನೆ, ಆನ್ಲೈನ್ ಪೇಮೆಂಟ್ ಮಾಡಿಸಿದ್ದು. ಅದು ನನ್ನ ಹತ್ರ ದುಡ್ಡು ಇರ್ಲಿಲ್ಲ ನನ್ನ ಹತ್ರ. ನಾನು ನಮ್ಮೂರಿಗೆ ಫೋನ್ ಮಾಡ್ಬಿಟ್ಟು ನಮ್ಮ ಹುಡುಗನ್ಗೆ ಹಾಕಪ್ಪ ಅಂತ ದುಡ್ಡು ಹೇಳಿ ಅವ್ರ ನಂಬರ್ ಹೇಳಿ ಸ್ಕ್ಯಾನರ್ ಹೇಳಿ ಹಾಕ್ಸಿದ್ದು. ಸ್ಕ್ಯಾನರ್ ಹಾಕಿದ್ಕೆ ನನ್ ಪುಣ್ಯ ಗುರು, ತೊಂದ್ರೆ ಆಗ್ಲಿಲ್ಲ ನನ್ಗೆ. ಅದನ್ನ ಸ್ಲಿಪ್ ತೋರ್ಸ್ಕೊಂಡು ಸ್ಲಿಪ್ ಕೊಡ್ಲಿಲ್ಲ ಅಂದ್ರೆ ಅದು ಆನ್ಲೈನ್ ಪೇಮೆಂಟ್ ನ ತೋರ್ಸ್ಕೊಂಡೆ ಹೋದೆ ನಾನು. ಟ್ರಾನ್ಸ್ಪೋರ್ಟ್ ಹತ್ರ ಹೋದ್ರೆ ಗುರು ಏನ್ ಸ್ವಚ್ಛವಾಗಿ ಐತೆ ಅಂತ ಹೇಳಿದ್ರೆ ತಿಂದಿರೋ ಅನ್ನ ಎಲ್ಲ ಉಲ್ಟಾ ವಾಂತಿ ಆಗ್ಬಿಡ್ತು ಗುರು. ಅಷ್ಟೊಂದು ಚೆನ್ನಾಗಿತ್ತು ಅಲ್ಲಿ, ಅಷ್ಟು ಕ್ಲೀನ್ನೆಸ್ ಇತ್ತು ಅಲ್ಲಿ ಟ್ರಾನ್ಸ್ಪೋರ್ಟ್ ಹತ್ರ. ಯಾಕಂದ್ರೆ ಅವಾಗ ಮಳೆ, ಅಲ್ಲೇ ಬಾತ್ರೂಮ್ ಗುರು, ಹುಟ್ಟು ಗಲೀಜ್ ಗುರು ಅಲ್ಲೆಲ್ಲ ಪಾರ್ಕಿಂಗ್ ಅಲ್ಲಿ. ನನಗಂತೂ ಯಾಕಪ್ಪ ಅನ್ನಿಸ್ಬಿಡ್ತೈತಿ, ಪಟ್ ಅಂತ ಹೊಲ್ಟೋಗ್ಬಿಡ್ತೀನಿ ನಾನು. ಇವಾಗ ಏನು ಲೋಡ್ ಆಗಲ್ಲ, ಹೋಗಿ ಪಾರ್ಕಿಂಗ್ ಅಲ್ಲಿ ಮಲಿಕೊಬಿಡು. ನಾನು ಹೋಗಿದ್ ಕಡೆ ಪಾರ್ಕಿಂಗ್ ಎಲ್ಲ ಫ್ರೀ ಅನ್ಕೊಂತೀನಿ ಗುರು. ಆಮೇಲೆ ಗೊತ್ತು ಅನ್ನೋದ್ರಲ್ಲಿ ಹೋಗೋ ಟೈಮಲ್ಲಿ ಬರ್ತಾರೆ, ನೂರ ಅರವತ್ತು ರೂಪಾಯಿ ಹಾಕು, ಒಂದ್ ದಿವ್ಸಕ್ಕೆ ಎಂಬತ್ತು ರೂಪಾಯಿ ಅಂತ, ಎರಡ್ ದಿವ್ಸಕ್ಕೆ ನೂರ ಅರವತ್ತು ರೂಪಾಯಿ, ತರೂರಿಗೆ ಲೋಡ್ ಐತೆ ಹೋಗ್ಬಿಡಪ್ಪ ಅಂತ. ಸರಿ ಸರ್ ಹೋಗ್ತೀನಿ, ಬಾಡಿಗೆ ಮಾತಾಡಿದ್ರೆ ಬಾಡಿಗೆ ಎಲ್ಲ ಕೊಡ್ತಾರೆ, ನೀನ್ ಹೋಗು ಅಂದ್ರು. ಹೋಗ್ಬೇಕಾ ಅಂತ ಕೇಳಿದೆ, ಇಲ್ಲ ಇವತ್ತಲ್ಲ ನಾಳೆ ಹೋಗ್ರಿ ಅಂದ್ರು. ನಾಳೆ ಎಷ್ಟೊತ್ತಿಗೆ ಸರ್ ಅಂದ್ರು. ಒಂದ್ ಎಂಟುವರೆಗೆ ಹೋಗ್ಬಿಡಿ ಅಂತ, ಹೋಗಿ ಪಾರ್ಕಿಂಗಿಗೆ ಅಂದ್ರು. ಸರಿ ಆಯ್ತು, ಆಲ್ರೆಡಿ ಗಾಡಿ ಪಾರ್ಕಿಂಗ್ ಅಲ್ಲಿ ನಿಂತಿತ್ತು, ನಾಳೆ ಬೆಳಗ್ಗೆನೆ ಹೋಗ್ಬಿಡೋಣ ನೋಡಪ್ಪ ಅಂತ ಹೇಳ್ಬಿಟ್ಟೆ. ಅವತ್ ರಾತ್ರಿನೂ ಅಲ್ಲೇ ಕಳೆದು ನಾವು ಪಯಣನ. ಅಲ್ಲೂ ಸೋಮವಾರ ಅಲ್ಲಿ ನುಚ್ಚು ನೂರಾಗಿ ಆ ವಾಸನೆಯಲ್ಲಿ ಹೇಳ್ಕೊಳ್ಳೋಕು ಆಗ್ತಾ ಇಲ್ಲ. ಆ ತರ ಸೊಳ್ಳೆ ಕಾಟ, ಆ ತರ ನರಿಂಸೆ ನಮ್ಗೆ. ಅಲ್ಲಿ ಹೋಗಿದ್ ಕಡೆ ಎಲ್ಲ ಏನ್ ಎ ಸಿ ರೂಮ್ ಇರಲ್ಲ, ನಮಗೂ ಅರ್ಥ ಆಗುತ್ತೆ. ಇರೋದ್ರಲ್ಲಿ ಸ್ವಚ್ಛತೆ ಆದ್ರೂ ಇರುತ್ತೆ. ಆ ಸ್ವಚ್ಛತೆ ಅಂತೂ ಯಾರು ಕಾಪಾಡ್ಕೊಳ್ಳೋ ಇಷ್ಟನೇ ಪಡಲ್ಲ ಗೋವಾದಲ್ಲಿ. ಸ್ವಚ್ಛತೆ ಅಂದ್ರೆ ಅದನ್ನೇ, ರೆಸ್ಟೋರೆಂಟು ಅಲ್ಲಿ ಇಲ್ಲಿ ಮಾತ್ರ ಸ್ವಚ್ಛತೆ ಇರುತ್ತೆ. ನಾವು ಇನ್ನ ಅದೇನೋ ಹೇಳ್ತಾರಲ್ಲ, ಅದು ಬೇಡ ಬಿಡಿ, ಹೇಳಿದ್ರೆ ಚೆನ್ನಾಗಿ ಕಾಣಿಸಲ್ಲ. ಆಮೇಲೆ ಏನು ಮಾಡ್ದು, ಮಂಗಳವಾರ ಬೆಳಗ್ಗೆನೆ ಎದ್ದು ಫೋನ್ ಮಾಡಿದ್ರೆ ಹನ್ನೆರಡು ಗಂಟೆಗೆ ಬಂದ್ಬಿಡಪ್ಪ ಸ್ಪಾಟ್ಗೆ. ಸರಿ ಹೋಯ್ತು ನಮಗೆ ಪರಿಸ್ಥಿತಿ. ಸರಿ, ಲೊಕೇಶನ್ ಎಲ್ಲ ಹಾಕಿದ್ರು. ಹಾಕಿದ ತಕ್ಷಣ ಅಲ್ಲಿಂದ ನೋಡಿದ್ರೆ ಮೂವತ್ತೈದು ಕಿಲೋಮೀಟರ್ ಗುರು. ಅರ್ಧ ಇವ್ರಿಗೆ ಕಿಲೋಮೀಟರ್ ಲೋಡ್ ಆಗೋಷ್ಟೊತ್ತಿಗೆನೆ ಗುರು, ಆ ಸ್ಪಾಟ್ಗಳಿಗೆ ಹೋಗೋ ಅಷ್ಟೊತ್ತಿಗೆನೆ ಅರ್ಧ ಡೀಸೆಲ್ಗಳು ಖಾಲಿ ಆಗ್ಬಿಡುತ್ತೆ. ಲೋಡ್ ಸಿಗೋದು ದೊಡ್ಡ ವಿಷಯ ಅಲ್ಲ, ಆ ಲೋಡಿಂಗ್ ಪಾಯಿಂಟ್ಗಳು ಸಿಗ್ತಾವಲ್ಲ ಅದು ತುಂಬಾ ದೊಡ್ಡ ವಿಷಯ ಗುರು. ಒಂದ್ ಮೂವತ್ತು ಕಿಲೋಮೀಟರ್ ಇರುತ್ತೆ, ಒಂದ್ ಅರವತ್ತು ಕಿಲೋಮೀಟರ್ ಇರುತ್ತೆ, ಒಂದ್ ಎಪ್ಪತ್ತು ಕಿಲೋಮೀಟರ್ ಇರುತ್ತೆ, ಒಂದ್ ಇಪ್ಪತ್ತು ಕಿಲೋಮೀಟರ್ ಇರುತ್ತೆ, ಒಂದು ಪಕ್ಕದಲ್ಲಿ ಇರುತ್ತೆ ಲೋಡಿಂಗ್, ಒಂದ್ ಕಿಲೋಮೀಟರ್ ಎರಡು ಕಿಲೋಮೀಟರ್. ಅಯ್ಯೋ ಬೇಡ ಕಣಪ್ಪ ನಮ್ಗೆ ಮೂವತ್ತೈದು ಕಿಲೋಮೀಟರ್, ಅಲ್ಲಿಂದ ಮತ್ತೆ ನಮ್ ಖರ್ಚ ನಡಿ ಹೋಗ್ಲೇಬೇಕು. ಇಲ್ಲಾಂದ್ರೆ ಈ ಪಾಚಿಲಿ ಗುರು ಇರಕ್ಕೂ ಆಗಲ್ಲ. ಆ ಮಳೆಯಲ್ಲಿ ಗೋಡೆ ಮೇಲೆ ಸಿಮೆಂಟ್ ಕಾಣಿಸಲ್ಲ ಗುರು, ಅಲ್ಲಿ ಸುತ್ತಲೂ ಬರೋ ಪಾಚಿನೇ ಇರುತ್ತೆ. ಯಾಕಂದ್ರೆ ಅಲ್ಲಿ ಯಾವಾಗ್ಲೂ ಮಳೆ ಅಂತೆ. ಈ ಟೈಮಲ್ಲಂತೂ ಇನ್ನೂ ಜಾಸ್ತಿ ಕಣಪ್ಪ ಇಲ್ಲಿ ಮಳೆ ಅಂತ. ಅಲ್ಲಿಂದ ನಾವು ಸ್ಪಾಟ್ಗೆ ಹೋಗೋ ಅಷ್ಟೊತ್ತಿಗೆ ಅವ್ರು ಏನ್ ಹೇಳಿದ್ರು ಟೈಮ್ ಅದೇ ಟೈಮ್ಗೆ ಹೋದು ಹೋಗಿ ಜಲ್ದಿ ಜಲ್ದಿ ಲೋಡ್ ಮಾಡಿ ಅಲ್ಲಿ ನಾನು ದಬೇರ್ ಅಂತ ಬಿದ್ದೋಗ್ಬಿಟ್ಟೆ. ನಾನು ಸಿಮೆಂಟ್ ನೆಲದ ಮೇಲೆ ಪಾಚಿ ಕಟ್ಟಿರೋದು ಗುರು, ನಮಗ್ ಗೊತ್ತಾಗ್ಲಿಲ್ಲ. ಬಿದ್ದಿ ಬೆನ್ನಿಗೆಲ್ಲ ಏಟ್ ಮಾಡ್ಕೊಂಡು ಬಿಲ್ಲೆಲ್ಲ ಕೊಟ್ರು. ಬಿಲ್ಲೆಲ್ಲ ಇಸ್ಕೊಂಡು ಇಸ್ಕೊಂಡಿದ ತಕ್ಷಣ ಅಡ್ವಾನ್ಸ್ ಹಾಕಿದ್ರು ಗುರು. ಅಡ್ವಾನ್ಸ್ ಹಾಕಿದ್ರೆ ಡೀಸೆಲ್ ಅಲ್ಲೇ ಹಾಕಿಸ್ಕೊಂಡು, ಡೀಸೆಲ್ ರೇಟ್ ಒಂದ್ ಸ್ವಲ್ಪ ಕಮ್ಮಿ ಇತ್ತು ಗುರು ಅಲ್ಲಿ, ಒಂದ್ ಏಳು ರೂಪಾಯಿ ಡೀಸೆಲ್ ರೇಟ್ ಕಮ್ಮಿ ಗುರು ಗೋವಾದಲ್ಲಿ. ಯಾಕಂದ್ರೆ ಟ್ರಾನ್ಸ್ಪೋರ್ಟೇಷನ್ ಕಮ್ಮಿ ಅಲ್ವಾ ಅಲ್ಲಿ, ಅದಕ್ಕೋಸ್ಕರ ಕಮ್ಮಿ ಏನೋ ಅದೊಂದು ಕಮ್ಮಿ ಇತ್ತು ಅಲ್ಲಿ. ಡೀಸೆಲ್ ಗೀಸೆಲ್ ಎಲ್ಲ ಹಾಕಿಸ್ಕೊಂಡು ಅಲ್ಲಿಂದ ಹೊಲ್ಟೋ ನಾವು. ಇನ್ ಆ ಥರ ಹತ್ತಿಸ್ಬೇಕು ಅನ್ನೋದು ತಲೆ ಕೆಟ್ಟೋಗ್ಬ. ಅಲ್ಲಿಂದ ನಮಗೆ ಘಾಟು ಒಂದು ಐವತ್ತ ಎಂಟು ಕಿಲೋಮೀಟರ್ ಇತ್ತು ನಮ್ಗೆ ಚೆಕ್ ಪೋಸ್ಟ್. ಇನ್ನೇನು ಟಿ ಪಿ ಗಿಪಿ ಎಲ್ಲ ಇತ್ತಲ್ಲ, ಇನ್ನೇನು ಯಾರಿಗೂ ಏನೋ ಫೈನ್ ಕಟ್ಟೋದೇನಿಲ್ವಲ್ಲ, ಅದೇ ಮೈಂಡ್ ಸೆಟ್ ಅಲ್ಲಿ ಇದ್ದ ಗುರು. ಇನ್ನೇನು ಯಾರಿಗೂ ದುಡ್ಡು ಕೊಡಲ್ಲ, ಯಾರು ನಮ್ಮ ಹತ್ರ ಏನೋ ಕೇಳಲ್ಲ ಅಂತ. ಆಮೇಲೆ ಬಂದ್ವಲ್ಲ ಅಲ್ಲಿ ಚೆಕ್ ಪೋಸ್ಟ್ ಹತ್ರ, ಬಾರ್ಡರ್ ಹತ್ರ ಬಂದ್ವಲ್ಲ, ಕರ್ನಾಟಕಕ್ಕೆ ಹೋಗ್ಬೇಕು. ಆಮೇಲೆ ಅಲ್ಲೇ ಗೊತ್ತಾಗಿದ್ದು ಇನ್ನು ಮುಂದೆ ಬಲಿ ಪಶು ನಾವೇನೆ ಬಕ್ರಾಗಳು. ಆ ಲೇಟಲ್ಲಿ ಏನ್ ಮಾಡಿದ್ರು, ಹಾ ಹೋಗಪ್ಪ ಅಲ್ಲೊಂದು ಸೀಲ್ ಹೊಡ್ಸ್ಕೊ, ಸೀಲ್ ಹೊಡ್ಸ್ಕೊಂಡ್ ಹೊಲ್ಟೋಗು. ನಾನು ಈ ಆಸಾಮಿ ಏನು ಕೇಳಲಿಲ್ವಲ್ಲ, ಹೋಗಪ್ಪ ಸೀಲ್ ಹೊಡ್ಸ್ಕೋ ಅಂತ ನಮ್ಮ ಅಳಿಯನ್ಗೆ ಹೇಳ್ದೆ, ಬಿಲ್ ಕೊಟ್ ಕಳಿಸ್. ನಮ್ಮ ಅಳಿಯ ಒಂದ್ ಕಡೆ ಹೋಗಿದ ತಕ್ಷಣ ಫೋನ್ ಹಿಂದೆನೆ, ಬನ್ನಿ ಬಾವ ಇಲ್ಲಿ ಅಂತ. ಹೋದ, ಏನ್ ಸರ್ ಅದು ಸೀಲ್ ಹೊಡಿಬೇಕಾ ಅಂದ್ರು. ಹ್ಞೂ ಸರ್, ಡಾಕ್ಯುಮೆಂಟ್ ಚೆಕ್ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೊಂಡು ಬಿಲ್ನ ಸೀಲ್ ಹೊಡ್ಕೊಡಿ. ಸೀಲ್ ಹೊಡೆಯೋದು ಹೊಡೆದ್ಬಿಟ್ಟು ಶುರು ಅಲ್ಲಿಂದ ಗುರು. ಸರಿ ಕೊಡಪ್ಪ, ಇನ್ನೇನ್ ಮಾಡ್ತೇವೆ, ಬಂದಿದೀವಿ, ಇನ್ನ ಕೊಡ್ನಿಲ್ಲ ಅಂದ್ರೆ ಬಿಡಲ್ಲ ಅನ್ಕೊಂಡು, ಇನ್ನ ಇಲ್ಲೂ ಒಂದ್ ಎರಡು ಗಂಟೆ ಟೈಮ್ ತಲೆ ತಿಂತಾರೆ ನಮ್ಗೆ ಅನ್ಕೊಂಡು ಏನ್ ಮಾಡ್ದೆ, ಅಲ್ಲಿ ಅಮೌಂಟ್ ಕೊಡಿಸ್ದೆ ನಾನು. ಆಮೇಲೆ ಆತ ಇನ್ನೊಂದ್ ಕಡೆಗೆ ದಾರಿ ತೋರಿಸ್ತ, ಈ ನಡ್ಕೊಂಡು ಹೋದ್ರೆ ಈ ಕಾಲ್ ದಾರಿಲಿ ಹೇಳ್ತಾರಲ್ಲ, ಈ ದಾರಿಲಿ ಹೋಗ್ಬೇಡ ಈ ದಾರಿಲಿ ಹೋಗು ಅನ್ನೋ ತರ. ಅಲ್ಲಿ ಇನ್ನೊಂದ್ ಕಡೆ ಹೋದ, ಅಲ್ಲಿ ಬರೀ ಚೆಕ್ ಮಾಡಕ್ಕೆ ಗುರು, ಹ್ಮ್ ಕೊಡು, ಸರಿ ಕೊಡಪ್ಪ ಅಲ್ಲೂನು ಅಂತ. ಆಮೇಲೆ ಇನ್ನೊಂದ್ ಕಡೆ ಬಂದ ಗುರು, ಆ ಒಂದೇ ಸರೌಂಡಿಂಗ್ ಅಲ್ಲಿ ಒಂದ್ ಐವತ್ ಮೀಟರ್ ಅಲ್ಲೇನೆ ಮೂರು ನಾಲ್ಕು ಆಫೀಸ್ಗಳು ಅವೆ ಅಲ್ಲಿ. ಅಲ್ಲೆಲ್ಲ ದುಡ್ಡು ಎಣಿಸ್ಬಿಟ್ಟು ಕೊನೆಗೆ ಒಂದ್ ಈ ಕಡೆಗೆ ಬರ್ತೀವಿ ಗುರು, ಇನ್ನೇನು ಹೋಗ್ಬಿಡೋಣ ನಡಿ ಅಂತ. ಗಾಡಿ ಬಂದು ಬಿಲ್ಲೆಲ್ಲ ಎತ್ಕೊಂಡು ಅದ್ ಬಿಲ್ ಏನು ಕೊಡ್ಲಿಲ್ಲ ನಮ್ಗೆ.
ಗೋವಾ ಗಿವಾ ಬಂದ್ರೆ ಚಿಲ್ಲರೆ ಮಾಡಿಕೊಂಡ್ರೆ ಎಲ್ಲಾರ್ಗು ಐವತ್ತು ನೂರು ಇನ್ನೂರು ಈ ತರ ಕೊಡ್ಬೇಕು.
ನಮ್ ಬಿಲ್ ನೆತ್ತಿ ಗಾಡಿ ಸ್ಟಾರ್ಟ್ ಮಾಡ್ಕೊಂಡೆ. ಸ್ಟಾರ್ಟ್ ಮಾಡಿದ ತಕ್ಷಣ ಬಂದ್ರಲ್ಲ ಗುರು ಗೇಟ್ ಎಳ್ದು ಮುಂದೆ, ಅದು ಇನ್ನೊಂದು ದೊಡ್ಡ ಚೆಕ್ ಪೋಸ್ಟ್ ಅಲ್ಲ, ಅದು ಸಮುದ್ರ ಅದು.
ಬರೇ ಎಂಟ್ರೆ ಹೋಗೋ ಬಾಡಿಗೆನ ಇಲ್ಲೇ ಇವ್ರಿಗೆ ಅನ್ಸ್ಬಿಟ್ಟೆ ನಾವು ಆ ತಣ್ಣೀರ್ ಬಟ್ಟೆ ಹಾಕೊಂಡು ಹೋಗ್ಬೇಕು.
ಹಾ ಹಿಂಗಾಲ್ಸ್ ಹೋಗ್ಬೇಡ ನೀನು, ಕಾರ್ಕಳದ ಮೇಲೆ ಹೋಗು, ಇಲ್ಲ ಅದ್ ಬಿಡಲ್ಲ ನಾವು ಸರ್.
ಇಂಥ ಬಾಡಿಗೆ ಯಾವತ್ತೂ ಬರ್ಬೇಡ.
ಇಷ್ಟೊತ್ತಕ ಏನು ಹುಡುಗಾಟ ಆಡ್ತಾ ಇದ್ನ ಸರ್ ಇವ್ರಿಗೆಲ್ಲ ನಾನು ದುಡ್ಡು ಕೊಟ್ಕೊಂಡು ನಾನು ಇಲ್ಲಿ ಬಿಲ್ಲಿಗೆ ಸೀಲ್ ಎಲ್ಲ ಹೊಡ್ಸ್ಕೊಂಡು ಅಲ್ಲೋ ಚೆಕ್ ಮಾಡಿಸ್ಕೊಂಡು ಇಷ್ಟೊತ್ತಾಗ ಇಲ್ಲೇ ನಿಂತಿದ್ರಲ್ಲ, ಹೇಳ್ಬೇಕಲ್ವಾ ಸರ್ ನೀವು ಅಂದ್ರೆ.
ಗೋವಾಕ್ ಮಾತ್ರ ಬಾಡಿಗೆನ ಬರ್ಬೇಡ ಬಿಡು. ಇಲ್ಲಿ ಪೊಲೀಸ್
ಅದಕ್ಕೂ ಆ ಡಿಪಾರ್ಟ್ಮೆಂಟ್ ಬೇರೆ, ಈ ಡಿಪಾರ್ಟ್ಮೆಂಟ್ ಬೇರೆ, ನನಗೂ ಸಂಬಂಧ ಇಲ್ಲ, ಇಲ್ಲಿಂದ ಹೋಗ್ಬೇಡ ಸರ್, ಇವಾಗ ಟೈಮ್ ಆಗ್ಬಿಟ್ಟೈತೆ, ನಾವ್ ಇವಾಗ ಬಂದ್ಬಿಟ್ಟಿದೀವಿ, ಕಾರ್ಕಳದ ದಾರಿ ನನಗೆ ಗೊತ್ತಿಲ್ಲ, ಅಲ್ಲಿಂದ ನಾನು ಹೆಂಗ್ ಹೋಗ್ಬೇಕು ಸರ್? ಇಲ್ಲಾಸ್ ಹೋಗುವಂತ ರೂಟ್ ಹೇಳ್ತಾರೆ, ಡೀಸೆಲ್ ಎಷ್ಟು ಖರ್ಚಾಗುತ್ತೆ ಅಂತ ಅವರೇ ನನಗೆ ಹೇಳ್ತಾರೆ ಗುರು. ಮೂರ್ ಸಾವಿರ ರೂಪಾಯಿ ಡೀಸೆಲ್ ಖರ್ಚಾಗುತ್ತೆ ಅಷ್ಟೇ, ಇನ್ನೇನ್ ಜಾಸ್ತಿ ಆಗಲ್ಲ ಸರ್. ಹೋಗ್ತಾರದ್ರೆ ಲಾಸ್ ಬಾಡಿಗೆಗಳು, ಇದ್ರಲ್ಲಿ ಇಷ್ಟೆಲ್ಲ ಖರ್ಚು ಮಾಡ್ಕೊಂಡು ಹೋಗ್ಬೇಕಾ ಸರ್ ಅಂದ್ರೆ ನೋಡಿ ಏನ್ ಇಷ್ಟ ಮಾಡ್ತೀಯ ನಂದಲ್ಲ, ಇವ್ರು ಹೇಳ್ತಾ ಇರೋದೇನು, ನಾನು ಕೇಳ್ತಾ ಇರೋದೇನು, ಒಂದಕ್ಕೊಂದಕ್ಕೆ ಸಿಂಕೆ ಆಗ್ತಾ ಇಲ್ಲ ಗುರು. ಒಂದ್ ಎರಡು ಗಂಟೆ ಟೈಮ್ ತಲೆ ತಿಂದಿರ್ಬೋದು ಗುರು ಅಲ್ಲಿ ನನಗೆ. ನಾನು ಏನ್ ಹೇಳಿದ್ರು ಅವರು ಕೇಳ್ತಾ ಇಲ್ಲ. ಆಮೇಲೆ ಏನ್ ಮಾಡ್ದೆ, ರೋಸ್ ಎದ್ದೋಗ್ಬಿಟ್ಟೆ ನಾನು, ಇನ್ ಕೊಟ್ರೇನೆ ಆಚೆ ಹೋಗೋದು ಅನ್ನೋದು ಡಿಸೈಡ್ ಆಗೋಯ್ತು ನನಗೆ ಇಲ್ಲಿ. ಆಮೇಲೆ ಚಿಲ್ಲರೆ ಬೇರೆ ಇಲ್ಲ, ಇನ್ನೂರು ರೂಪಾಯಿ ನೋಟ್ ಆಚೆ ಎಳ್ದೆ ಗುರು. ಇನ್ನೂರು ರೂಪಾಯಿ ಎಳ್ದಿದ ತಕ್ಷಣ ಇಸ್ಕಂಡು ಒಂದೇ ಡೈಲಾಗ್ ಹೊಡೆದಿದ್ ನನಗೆ. ಎಷ್ಟೋ ತಕ ನನ್ಗೆ ಇಲ್ಲಿಂದ ಹೋಗ್ಬೇಡ ದಾರಿಲಿ, ಈ ದಾರಿ ರೋಡ್ ರೆಡಿ ಆಗ್ತೈತೆ, ನಾವ್ ಗಾಡಿಗಳೇ ಬಿಡಲ್ಲ ಅಂದಿದ್ ಬಾಯಿ ಇಸ್ಕೊಂಡಿದ್ಮೇಲೆ ಅದೇ ಬಾಯಿ ಹೇಳ್ತೈತೆ ಗುರು, ನಿಧಾನಕ್ ಹೋಗು, ಆರಾಮಾಗಿ ಹೋಗು ಅಂತ ದಾರಿ ಹೇಳ್ ಕಳಿಸ್ತೈತೆ. ಇನ್ ಹೆಂಗಿರ್ಬೇಕು ಗುರು ಮನುಷ್ಯನ್ಗೆ? ಈ ಪ್ರಪಂಚದಲ್ಲಿ ಎಲ್ಲದಕ್ಕೂ ಒಂದೊಂದ್ ತರ ಮಾತಾಡ್ತಾರೆ, ಆದ್ರೆ ಆ ಒಂದು ಪೇಪರ್ಗೆ ಅದೇನು ಮಾತಾಡಲ್ಲ ಗುರು. ಅದು ಇಸ್ಕೊಂಡಿದ ತಕ್ಷಣನೇ ದೇವ್ರಾಗ್ಬಿಟ್ರು ಅವರು. ನನ್ ಇಸ್ಕಂಡಿ ದಾರಿ ತೋರ್ಸಿದ ಮಹಾನ್ ಪ್ರಭು ಆಗ್ಬಿಟ್ರು ಅವ್ರು. ಇನ್ನ ಅಲ್ಲಿಂದ ಪಯಣ ಮುಗಿಸ್ಕೊಂಡಾಗ ಹುಷಾರಾಗಿ ಹೋಗ್ಬೇಕು ಅನ್ನೋ ನಮ್ದು ಸಡನ್ ಆಗಿ ಒಳಗೆ ಹಳ್ಳ ಇತ್ತು, ನನಗೂ ಗೊತ್ತಿಲ್ಲ, ಹೇಳ್ದೆ ಸೀದಾ ಲೆಫ್ಟ್ ಎಳ್ದ್ಬಿಡ್ತು ಗುರು ಗಾಡಿ. ನಾನು ಏನೋ ಕಾಪಾಡ್ಕೊಳ್ಳೋಣ ಅಂತ ಹೋದೆ, ಅಲ್ಲಿ ಆ ಗಾಡಿ ಆ ಜಾಗ ನನ್ನನ್ನ ಕಾಪಾಡ್ ಕಳಿಸ್ಬಿಡ್ತದ. ಒಂದು ಅದೇ ಹೇಳ್ತಾರಲ್ಲ, ಆ ಜಗಕ್ಕೆ ತಕ್ಕನಾಗಿ ನಾವು ಹೊಂದ್ಕೋಬೇಕು, ಇಲ್ಲ ಜಗತ್ತ ತಕ್ಕನಾಗಿ ನಾವು ಅಡ್ಜಸ್ಟ್ ಮಾಡ್ಕೊಂಡ್ ಗಾಡಿ ಓಡಿಸ್ ದೂರದ ದೃಷ್ಟಿ ಇಕ್ಕಬೇಕಾಯ್ತು ನಾವು. ಆ ದೂರದ ದೃಷ್ಟಿ ಇಕ್ಕೊಂಡಿದ್ರೆ ನಮಗೂ ಗೊತ್ತಾಗಿರೋದು. ನಾವು ಸಡನ್ ಆಗಿ ಅದು ಹಳ್ಳ ಬಂದ್ಬಿಡ್ತು, ನಾನು ಡೌನ್ ಅಲ್ಲಿ ಇದ್ನಲ್ಲ ಅದು ಗೊತ್ತಂಗ. ಅದೇ ಭಯದಲ್ಲಿ ನನ್ನ ಅಳಿಯನು ಹೆದ್ರಕೊಬಿಟ್ಟಿದ್ದೆ ಸಿಕ್ಕಾಬಿಟ್ಟೆ, ಅವನ ಜೊತೆ ನಾನು ಹೆದ್ರಕೊಬಿಟ್ಟೆ. ಸರಿ ತುಮಕೂರಿಗೆ ಬಂದೋಗುರು, ತುಮಕೂರಿಗೆ ಸುಮಾರು ಒಂದು ಬೆಳಗಿನ ಜಾವ ಬಂದು ಹೋಗೋ ವರ್ಷತ್ತಿಗೆ ಮಾರನೇ ಬೆಳಗ್ಗೆ ಗುರು ಒಂದು ಲೋಡು ಮೂರ್ ದಿವಸ ಆಗೋಯ್ತು ನಮ್ ಗಾಡಿ ಬಾಡಿಗೆ. ಎರಡೇ ದಿವಸಕ್ಕೆ ಅನ್ಲೋಡ್ ಆಗೋ ಗಾಡಿ ಮೂರನೇ ದಿವಸಕ್ಕೆ ಖಾಲಿ ಬಿಡ್ತದೆ. ಇನ್ನು ಈ ತರ ದುಡಿದ್ರೆ ಆಗಲ್ಲ ಕಣಪ್ಪ ಅಂತ ಏನ್ ಮಾಡ್ದ, ಕರೂರ್ಗ್ ಹೋದೋ. ಕರೂರ್ಗ್ ಹೋದ್ರೆ ಅಲ್ಲಿ ಇವತ್ತು ಅನ್ಲೋಡ್ ಆಗಲ್ಲಪ್ಪ, ಮಾರನೇ ಬೆಳಗ್ಗೆ ಅನ್ಲೋಡ್ ಆಗುತ್ತೆ, ಎಲ್ಲ ಹೊಲ್ಟೋಗೋರೆ, ನೀವು ಇನ್ನೊಂದ್ ಸ್ವಲ್ಪ ಜಲ್ದಿ ಬರ್ಬೇಕಾಯ್ತು. ಸರಿ ಸರ್ ಬಂದಿರೋದೇ ಇವಾಗ ಗಾಚಾರ, ನೀನ್ ಜಲ್ದಿ ಬಂದ್ರೆ ಏನು ಲೇಟಾಗಿ ಬಂದ್ರೆ ಏನು. ಸರಿ ನೈಟ್ ಅಲ್ಲೇ ಸ್ಟೇ ಆಗ್ಬಿಟ್ರು, ಅಲ್ಲೂ ಮಲಿಕೊಂಡಾತ ಗಾಡಿ ಮುಂದೆನೆ ಇಲ್ಲೇ ಹಾಸ್ಕೊಂಡು ನಮ್ಮ ಪಯಣ ಸಾಗ್ಲಿ ಅಂತ ಅಲ್ಲೇನೆ ಹೊಚ್ಕೊಂಡು ನಾನು ಮಲಿಕೊಂಡು. ಅವ್ರು ಓಡಾಡೋದಕ್ಕೂ ನಾವು ಮಲಿಗಿರೋದಕ್ಕೆ ಏನಣ್ಣ ಇದ್ರ ಡಿಫ್ರೆನ್ಸ್ ಅಂತ ಕೇಳಿದ್ರೆ, ಇಷ್ಟ ತನಕ ನೀವು ಮಲ್ಗಕ್ ಬಿಡೋದಪ್ಪ, ಜಾಸ್ತಿ ಆಗೋಯ್ತು ಇಲ್ಲಿ ಮಲಗಿರೋದು ನೀವು, ಎದಳ್ರಿ. ಸರಿ ನಾವು ಗಾಡಿಯಲ್ಲಿ ಇದ್ರೆ ಸ್ಟಾರ್ಟ್ ಮಾಡಿದ್ರು ಗುರು ಅನ್ಲೋಡ್ ಮಾಡಕ್ಕೆ. ಇಬ್ರೇನೆ ಅನ್ಲೋಡ್ ಮಾಡಿದ್ ನೋಡಿ, ಇವ್ರೇನೆ ಅನ್ಲೋಡ್ ಮಾಡ್ತಾರೆ. ಅದು ಒಂದ್ ತಾಂಡೋಗ ಆತ ಒಳಗ್ ಹೋಗಿ ಆಚೆ ಬರೋಕೇನ ಹದಿನೈದು ನಿಮಿಷ. ಅವ್ರ ಕಷ್ಟ ಏನನ್ನೋದು ನಮಗ್ ಗೊತ್ತಿಲ್ಲ, ನಮ್ ಕಷ್ಟ ಫಸ್ಟೇ ಅವ್ರಿಗಂತೂ ಅರ್ಥ ಆಗಲ್ಲ. ಯಾಕಂದ್ರೆ ಅವ್ರವ್ರ ಪರಿಸ್ಥಿತಿ ಅವ್ರವ್ರ ಸಮಯ, ಇನ್ ನಾವೇನ್ ಹೇಳಿದ್ರು ಯಾರಿಗೂ ಏನು ಗೊತ್ತಾಗಲ್ಲ. ನಾನು ಸರಿ ಆಯ್ತಪ್ಪ ಎಷ್ಟೊತ್ತಿಗಾಗುತ್ತೆ ಆಗಲಿ ಅನ್ಲೋಡ್ ಅಂತ ಹೇಳ್ಬಿಟ್ಟು ಅನ್ಲೋಡ್ ಆಗ್ತು. ಅಲ್ಲಿ ಅನ್ಲೋಡ್ ಆಗಿದ ತಕ್ಷಣನೇ ಕರೂರಲ್ಲಿ ಸ್ಟಾರ್ಟ್. ನಾವು ಏನಕ್ಕೆ ಟ್ರಾನ್ಸ್ಪೋರ್ಟ್ ಹುಡ್ಕಕ್ಕೆ ಅಲ್ಲೊಬ್ರು ನಂಬರ್ ಕೊಟ್ಟು ಕರೂರಲ್ಲೆಲ್ಲೂ ಲೋಡೇ ಆಗಲ್ಲ ನಿಮ್ಮ ಚಿಕ್ಕ ಗಾಡಿ, ಏನಿದ್ರು ಹತ್ತು ಟನ್ನು ಹನ್ನೆರಡು ಟನ್ನು ಇಷ್ಟೇ ಲೋಡ್ ಆಗೋದು. ಸರಿ ಸರ್ ಆಯ್ತು, ನಮ್ಮ ಗಾಡಿ ಎಷ್ಟಿಲ್ಲ, ನಮ್ಮ ಗಾಡಿ ಕೆಪಾಸಿಟಿ ಇರೋದೇ ಆರು ಟನ್ ಕೆಪಾಸಿಟಿ, ಅಷ್ಟೆಲ್ಲ ಲೋಡ್ ಆಗಲ್ಲಪ್ಪ ಇಲ್ಲಿ. ಅಕಸ್ಮಾತ್ ಏನಾದ್ರು ಲೋಡ್ ಆದ್ರೆ ನಿನ್ ಪುಣ್ಯ, ಬಾ ಟ್ರಾನ್ಸ್ಪೋರ್ಟ್ ಹತ್ರ ಅಂತ ಹೇಳಿದ್ರು. ಅಲ್ಲಿಂದ ಲೊಕೇಶನ್ ಹಾಕಿಸ್ಕೊಂಡೆ. ಟ್ರಾನ್ಸ್ಪೋರ್ಟ್ಗೆ ನಮ್ಗೆ ಅನ್ಲೋಡ್ ಆಗಿರೋ ಸ್ಪಾಟ್ಗೂ ಟ್ರಾನ್ಸ್ಪೋರ್ಟ್ಗೂ ಸುಮಾರು ಒಂದು ಎಂಟು ಹತ್ತು ಕಿಲೋಮೀಟರ್ ಆಯ್ತು. ಅದೊಂಥರ ಸಮಾಧಾನ ಆಯ್ತು ನನಗೂ, ಏನಪ್ಪ ಇಲ್ಲಿ ಇಷ್ಟೇ ಹತ್ರದಲ್ಲಿ ಐತೆ ಟ್ರಾನ್ಸ್ಪೋರ್ಟು ಅಂತ. ಆಮೇಲೆ ಅಲ್ಲಿ ಹೋದ್ರೆ ಅಲ್ಲಿ ಮೂರ್ ದಿವಸ ನೆನೆ ಹಾಕೊಂಡು ಮಲಿಕೊಂಡೋಗ್ರು. ಮೂರ್ ದಿವಸನೂ ಮಲಗಿರೋದೆ ಅಲ್ಲಿ. ಯಾಕಂದ್ರೆ ಕೊನೆಗೂ ಅಲ್ಲಿ ಲೋಡ್ ಆಗ್ಲಿಲ್ಲ ಗುರು ಕರೂರಲ್ಲಿ. ಸ್ಟಾರ್ಟಿಂಗ್ ಲೋಡ್ ಬಂತು, ಟೆನ್ನೇಜ್ ಜಾಸ್ತಿ. ಇವಾಗ ಮೂರ್ ದಿವಸ ನಿಂತ್ಕೊಂಡು ಲೋಡ್ ಆಗ್ಲಿಲ್ಲ, ಓ ಇಲ್ಲಿ ಲೋಡ್ ಆಗಲ್ಲ ಇಲ್ಲಿ, ಸರಿ ಹೋಗ್ಬಿಡೋಣಪ್ಪ ನಾವು ಇಲ್ಲಿಂದ ಕೊಯಮತ್ತೂರ್ಗೆ ಹೊರಟೋಗ್ಬಿಡೋಣ.